ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್.ಟಿ ಅವರು ದಿನಾಂಕ ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಿರಂತರ ಕಾರ್ಯಕ್ರಮಗಳ ಮಧ್ಯೆ ಕೂಡ್ಲಿಗಿ ಪಟ್ಟಣದ ಬಹು ನಿರೀಕ್ಷಿತ ಶಾಶ್ವತ ಕುಡಿಯುವ ನೀರು ಸರಬರಾಜು ಯೋಜನೆ ಕಾಮಗಾರಿಯನ್ನು ಪರಿಶೀಲಿಸಿ ಮಾತನಾಡಿದರು. ನಮ್ಮ ಸರ್ಕಾರದ ಬದ್ಧತೆಯಿಂದ ಬರಪೀಡಿತ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ಕುಡಿಯುವ ನೀರು ಒದಗಿಸುವ ಗುರಿಯನ್ನು ಸೇರಿದಂತೆ ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಕರ್ಯಕ್ಕೆ ಪೂರಕವಾದ ಅನುದಾನವನ್ನು ನೀಡುತ್ತಿದೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ದಿನ ನಿಗದಿಪಡಿಸಿ ಅವರ ಅಮೃತ ಹಸ್ತಗಳಿಂದ ಕ್ಷೇತ್ರದಲ್ಲಿ ಪೂರ್ಣಗೊಂಡ ಅಭಿವೃದ್ಧಿ ಕಾಮಗಾರಿಗಳನ್ನು ಲೋಕಾರ್ಪಣೆ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ನೀರು ಸರಬರಾಜು ಮಂಡಳಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ವೀರೇಶ್ ಎಚ್ ನಾಗ್ಲಾಪುರ್, ವಿಜಯನಗರ ಜಿಲ್ಲಾ.
ಆಮೇಲೆ ಇದು ನೆಕ್ಸ್ಟ್ ಬಂದ ಮೇಲೆ ಇದು ಎಕ್ಸಿಸ್ಟಿಂಗ್ ಒಂದು ಐದು ಲಕ್ಷ ಫೋರ್ ಏರಿಯಾ ಪೂರ್ತಿ ಕವರ್ ಮಾಡ್ತೀವಿ. ಫಿಫ್ಟಿ ಸೆಕ್ಷನ್ ಪೂರ್ತಿ ಕವರ್. ಇದನ್ನ ನಾವು ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಆಗಿ ನಾವು ಇದನ್ನ ಇದು ಏಳುವರೆ ತಿಂಗಳು ಮಾಡಿರ್ತೀವಿ.
ಹ್ಞೂ ಹ್ಞೂ ಐತೆ.
ಮೂರುವರೆ ಎಕ್ಸಿಸ್ಟಿಂಗ್ ಒಂದು ಐದು ಲಕ್ಷ ಲೀಟರ್ ಒಂದು ಸರ್ ಇದು.
ಇಲ್ಲಿ ಎರಡು ಇದು ಗೋವಿಂದ
ಹಾಂ, ಗೋವಿಂದಗಿರಿ ತಾಂಡ ಸರ್. ಇದು ನಾವು ಇಲ್ಲ, ಇದರದ್ದು ಇದ್ರದ್ದು ಸರ್ ಇದು ಇದು ಯಾವುದು ಇದು ಇದು ಮೇನ್ ಲೈನ್ ಬರುತ್ತೆ.
ಹ್ಞೂ ಹ್ಞೂ
ಇದು ನಾವು ಫಸ್ಟ್ ಇಂಪಾರ್ಟೆನ್ಸ್ ಕೊಡ್ಬೇಕು.
ಹ್ಞೂ
ಈಗ ಅವ್ರು ಯಾವ ರೀತಿ ಸಹಾಯ ಬೇಕು, ಇಂಜಿನಿಯರ್ಸ್ ಇಲ್ಲಿ ಕನ್ನಡ ಮಾತಾಡಿ ಇಂಜಿನಿಯರ್ ಇಲ್ಲ ಅಂದ್ರೆ ಇಂಜಿನಿಯರ್ನು ನಾವು ಹುಡುಕೊಟ್ಟಿದ್ದೀವಿ ಸರ್ ಎಲ್ಲರಿಗೂ.
ಹ್ಞೂ.